ಪತ್ರಕರ್ತ ಅರಕಲಗೂಡು ಜಯಕುಮಾರ್ ಚೊಚ್ಚಲ ನಿರ್ದೇಶನದ ಒಂದಾನೊಂದು ಕಾಲದಾಗ ಕಿರುಚಿತ್ರ ಗೋವಾ ಅಂತಾರಾಷ್ಟ್ರೀಯ ಸಿನಿಮಾ ಸ್ಪರ್ಧೆಗೆ ಆಯ್ಕೆ ಗೌರವ ಪಡೆದಿದೆ. ಚಿತ್ರೋತ್ಸವದಲ್ಲಿ ಪುರಸ್ಕಾರ ಹಾಗೂ ಪ್ರದರ್ಶನ ಗೌರವ ದೊರೆತಿರುವುದು ಹೆಮ್ಮೆಯ ಸಂಗತಿಯಾಗಿದೆ. ಕನ್ನಡದ ಹೆಮ್ಮೆಯ ನಟ ಸುಚೇಂದ್ರ ಪ್ರಸಾದ್ ಮತ್ತು ಪೂಜಾ ರಘುನಂದನ್ ಪ್ರಮುಖ ಭೂಮಿಕೆಯಲ್ಲಿ ಕಾಣಿಸಿಕೊಂಡಿದ್ದಾರೆ. ಕಾಲಘಟ್ಟದಲ್ಲಿ ಪರಿಸರದ ಬದಲಾವಣೆಯ ವಿಷಾದನೀಯ ಸಂಗತಿಗಳನ್ನು ಒಂದಾನೊಂದು ಕಾಲದಾಗ ಚಿತ್ರದಲ್ಲಿ ಅಭಿವ್ಯಕ್ತಿಸಲಾಗಿದೆ. ವಿಪರೀತ ಮಳೆ ಸುರಿಯುವ ಸಕಲೇಶಪುರದ ಪಶ್ಚಿಮ ಘಟ್ಟದ ತಪ್ಪಲು ಕಾಗಿನಹರೆ, ಬಾಳೆಹಳ್ಳ ಹಾಗೂ ಬೆಂಗಳೂರು ಹೊರವಲಯದ ಕಗ್ಗಲಿಪುರದಲ್ಲಿ ಚಿತ್ರೀಕರಣ ಮಾಡಲಾಗಿತ್ತು. ಬಹುತೇಕ ಹಾಸನ ನಗರದ ಕಲಾವಿದರಾದ ವಿಶ್ವಾಸ್ ಉಲಿವಾಲ, ವೇದಾ ಶಿವಕುಮಾರ್, ರಘುನಂದನ್, ಶೇಷಾದ್ರಿ, ಶರತ್, ಪವನ್, ವಿಕಾಸ್ ಕಲ್ಲಹಳ್ಳಿ ಅಭಿನಯಿಸಿದ್ದಾರೆ. ಬೆಂಗಳೂರಿನ ಬ್ಲೂ ಹೊರೈಜಾನ್ ಅರ್ಪಿಸಿ ಪಂಕಜ ವಿಜೇಂದ್ರ ಚಿತ್ರ ನಿರ್ಮಿಸಿದ್ದಾರೆ. ಸಹ ನಿರ್ದೇಶನ ಪ್ರಶಾಂತ್ ಗಾಣಿಗ, ಸಾಹಸ್ ಗೌಡ, ಛಾಯಾಗ್ರಹಣ ಕೌಶಿಕ್ ಪುರೋಹಿತ್ ಮತ್ತು ಕೃಷ್ಣ ಧನುರ್ಕರ್, ಸಂಕಲನ ಉದಯ ಜಗಳೂರ್, ಗೀತ ಸಾಹಿತ್ಯ ಸಿದ್ದು ಕೋಡಿಪುರ, ಗಾಯಕರು ಅನುಪಮಾ ಶಶಿಧರನ್, ಸಂಗೀತ ಪ್ರೇಮ್ ಭರತ್ ಅವರದ್ದು. ಚಿತ್ರದ ಗೀತೆಯನ್ನು ಉಚ್ಚಂಗಿ, ಅತ್ತಿಹಳ್ಳಿ, ಹೊಂಗಡಹಳ್ಳದಲ್ಲಿ ಚಿತ್ರೀಕರಿಸಲಾಗಿತ್ತು. ಅರಕಲಗೂಡು ಜಯಕುಮಾರ್ ಈಗ ಹಿರಿತೆರೆಗೆ ಮರಳಿ ಬಾ ಮನ್ವಂತರವೇ ಎಂಬ ಹೊಸ ಚಿತ್ರ ನಿರ್ದೇಶಿಸ್ತಾ ಇದ್ದಾರೆ. ಪಂಕಜ ವಿಜೇಂದ್ರ ಕಾದಂಬರಿ ಆಧರಿಸಿ ನಿರ್ಮಿಸಲಾಗಿದೆ. ಅರಕಲಗೂಡು ತಾಲೂಕಿನ ವಿಜಾಪುರ ಅರಣ್ಯದ ಯುವ ಕಲಾವಿದ ಅರುಣ್ ಗೌಡ ಆರ್ಯನೆಂಬ ಹೆಸರಿನಿಂದ ಮರಳಿ ಬಾ ಮನ್ವಂತರವೇ ಚಿತ್ರದಲ್ಲಿ ನಾಯಕನಾಗಿ ಚಿತ್ರರಂಗಕ್ಕೆ ಅಡಿಯಿಡ್ತಿದ್ದಾರೆ.
ನಾ ಶಿಕಾರಿ ಮಾಡ್ಕೊ ಬರ್ತೇನೆ. ನಾ ಸುಬ್ಬಣ್ಣ ಗಪ್ಪಣ್ಣ.
ಬೀದರ್ ಚೆಲುವೆ, ಚಂದನವನದ ಸ್ಯಾಂಡಲ್ವುಡ್ ಪ್ರಿನ್ಸೆಸ್ ಎಂದೇ ಹೆಸರಾಗಿರುವ ಸುಲಕ್ಷಾ ಕೈರಾ ನಾಯಕಿಯಾಗಿ ನಟಿಸ್ತಾ ಇದ್ದಾರೆ. ಛಾಯಾಗ್ರಹಣ ಸಹಾಯ ಅರಕಲಗೂಡು ಗಣೇಶ್ ಮತ್ತು ಹಾಸನ್ ಗೌಡ. ಶೀಘ್ರದಲ್ಲಿ ಚಿತ್ರ ಗೋವಾ ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವದ ಗೌರವ ಪಡೆದ ಒಂದಾನೊಂದು ಕಾಲದಾಗ ಕಿರುಚಿತ್ರ ಫೆಬ್ರವರಿ ತಿಂಗಳಲ್ಲಿ ಹಾಸನದಲ್ಲಿ ವಿಶೇಷ ಪ್ರದರ್ಶನ ಆಯೋಜಿಸಲಾಗುವುದು. ದಿನಾಂಕ, ಪ್ರದರ್ಶನದ ಸ್ಥಳದ ಮಾಹಿತಿ ಸದ್ಯದಲ್ಲೇ ತಿಳಿಸಲಾಗುವುದು ಎಂದು ನಿರ್ದೇಶಕ ಅರಕಲಗೂಡು ಜಯಕುಮಾರ್ ತಿಳಿಸಿದ್ದಾರೆ. Voice of Kannadiga news, Bengaluru.